ನಮಸ್ಕಾರ ಕರ್ನಾಟಕ. ಏನಪ್ಪ ವೀಡಿಯೋಸೇ ಇಲ್ಲ ಇತ್ತೀಚೆಗೆ, ಅಮಾವಾಸ್ಯೆ ಪೌರ್ಣಮಿಗೆ ಒಂದು ಅಪ್ಲೋಡ್ ಮಾಡ್ತೀಯಾ, ಆಮೇಲೆ ವಾರಾನ್ಗಟ್ಲೆ ಸುಮ್ಮನಾಗ್ಬಿಡ್ತೀಯಾ ಅಂತ ಅಂದ್ಕೊಂಡಿರ್ತೀರ ತುಂಬ ಜನ. ಹಂಡ್ರೆಡ್ ಪರ್ಸೆಂಟ್ ಹೌದು, ವೀಡಿಯೋಸು ವ್ಲಾಗಿಂಗೇ ತುಂಬ ಕಮ್ಮಿ ಆಗಿಬಿಟ್ಟಿದೆ. ಕಂಟೆಂಟ್ ನಾನು ಆ್ಯಕ್ಚುಲಿ ಮಾಡ್ತಾ ಇಲ್ಲ ಈ ನಡುವೆ. ಏನಕ್ಕೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಒಂಥರ ಹೆಲ್ತು ಸಾಥ್ ಕೊಡ್ತಾ ಇಲ್ಲ. ಜ್ವರ ಬಿಟ್ಟು ಬಿಟ್ಟು ಬರೋದು, ಎಸ್ಪೆಷಲಿ ನಮ್ಮ ಮಾನ್ಸೂನ್ ರೈಡ್ ಆದಮೇಲಂತೂ ಈ ಥ್ರೋಟ್ ಇನ್ಫೆಕ್ಷನ್ನು, ಫೀವರು, ಬಾಡಿ ಪೈನು ಇದೆಲ್ಲ ಬಿಟ್ಟು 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 ಬರ್ತಾಯಿದೆ. ನನಗಷ್ಟೇ ಅಲ್ಲ, ನಮ್ಮ ಆ್ಯಕ್ಚುಲಿ ನಮ್ಮ ಫ್ಯಾಮಿಲಿನೂ ಅಷ್ಟೇ. ನಮ್ಮ ಅತ್ತಿಗೆ ಹುಷಾರಿರಲಿಲ್ಲ, ಅದಾದಮೇಲೆ ನಮ್ಮ ವೈಫು ಮೊನ್ನೆ ಹೆಲ್ತ್ ಅಪ್ಸೆಟ್ ಆಗಿತ್ತು. ತಿರ್ಗಾ ಈಗ ಒಂದು ಲಾಸ್ಟು ತ್ರೀ ಡೇಸಿಂದ ಫೀವರ್ ಬಿಟ್ಟು ಬಿಟ್ಟು ಬರುತ್ತೆ. ಅದಕ್ಕೆ ಕಂಟೆಂಟು ಮಾಡೋಕ್ಕಾಗ್ತಾ ಇಲ್ಲ, ಎಡಿಟು ಮಾಡೋಕ್ಕಾಗಲ್ಲ. ನಾನು ಇವಾಗ ವೀಡಿಯೋ ಮಾಡಿದ್ರೂ ಅದನ್ನು ಕುತ್ಕೊಂಡು ಎಡಿಟ್ ಮಾಡೋ ಅಷ್ಟು ಎನರ್ಜಿ ಇಲ್ಲ. ಅದಕ್ಕೆ ನಾನು ಕಂಟೆಂಟೇ ಮಾಡ್ತಾಯಿಲ್ಲ. ಸ್ವಲ್ಪ ದಿವಸ ರೆಸ್ಟ್ ತೊಗೊಂಡು ಕಂಪ್ಲೀಟಾಗಿ ಹುಷಾರಾಗ್ಬಿಡೋಣ ಅಂತ ಸುಮ್ಮನೆ ಇದ್ದೀನಿ. ಆಮೇಲೆ ಏನಪ್ಪ ಬೈಕ್ ವ್ಲಾಗ್ಸ್ ಅಂತೂ ಬರ್ತಾನೆ ಇಲ್ಲ, ಬಂದರೆ ಕಾರ್ದು ಮಾತ್ರ ಬರ್ತಾ ಇದೆ, ಬೈಕ್ ವ್ಲಾಗ್ಸೇ ಇಲ್ಲ, ಫುಲ್ಲು ಸ್ಟಾಪ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡಿರ್ತೀರಾ. ಒಂದು ಟೂ ವೀಕ್ಸ್ ವೆಯ್ಟ್ ಮಾಡಿರಿ, ಜಸ್ಟ್ ಟೂ ವೀಕ್ಸ್. ನಿಮ್ಗೊಂದು ಒಳ್ಳೆ ಸ್ವಿಚ್ ಕೊಡ್ತಾ ಇದ್ದೀನಿ. I am cooking something for you guys. So ಇನ್ನೊಂದು ಎರಡು ವಾರದಲ್ಲಿ ನಿಮ್ಗೆ ಅದೇನಂತ ಗೊತ್ತಾಗುತ್ತೆ. ಸೊ ಇವತ್ತಿನ ಕಾರ್ಯಕ್ರಮ ಏನು ಅಂದರೆ, ಮೊನ್ನೆ ಲಾಸ್ಟ್ ಟೈಮು ನೋಡಿದ್ರಿ, ನಮ್ಮ ಮೋಹನ್ ಅವ್ರ ಜೊತೆ ಒಂದು ಡ್ರೈವ್ ಹೋಗಿದ್ವಿ, ನಮ್ಮದು ಆಡಿ ಮತ್ತು ರೇಂಜ್ ರೋವರು. ಸೊ ವಾಪಸ್ ಬರ್ತಾ ಏನಾಯಿತು, ನಮ್ಮ ಆಡಿನಲ್ಲಿ ತೊಗೊಂಡಾಗಿಂದ ಇದೊಂದು ಪ್ರಾಬ್ಲಮ್ ಇದೆ. ಏನಂದರೆ ಏನು ಎರರ್ಸ್ ಇರಲ್ಲ, ಗಾಡಿ ಸ್ಟಾರ್ಟ್ ಮಾಡಿ ನಾನು ಡ್ರೈವ್ ಮಾಡ್ತಾ ಇರ್ತೀನಲ್ಲ, ಹೈವೇ ಎಲ್ಲ ರೀಚ್ ಆದಮೇಲೆ at one point, at certain point ಈ T P M S failure ಅಂತ ಬರುತ್ತೆ. First T P M S, ಆಮೇಲೆ A B S failure, hill hold assist unavailable, cruise control unavailable, ಇದೆಲ್ಲ ಒಟ್ಟೊಟ್ಟಿಗೆ ಪಾಪಪ್ ಆಗುತ್ತೆ. ಇದು ಯಾವಾಗೂ ಇರಲ್ಲ, ಡ್ರೈವ್ ಮಾಡ್ತಾ ಇರೋಕೆ ಬರುತ್ತೆ, ಆಮೇಲೆ ತಿರ್ಗಾ ಹೊರ್ಟೋಗುತ್ತೆ. ಸೊ ಇದೊಂದು ಪ್ರಾಬ್ಲಮ್ ಇತ್ತು. ನಾನು ಗಾಡಿ ತೊಗೊಂಡಾಗ ನಿತಿನ್ ಅವರೇ ಹೇಳಿದರು, ಈ ಥರ ಆಗ್ತಾ ಇರುತ್ತೆ, ಇದು ರೋಡ್ ಎಲಿವೇಶನ್ ಇರುತ್ತಲ್ಲ, ಈ ಅಂಡ್ಯುಲೇಷನ್ ಎಲ್ಲ, ಸೊ ಅಲ್ಲಿ ವೀಲು ಒಂದು ಮೇಲೆ ಕೆಳಗಡೆ ಹೋದಾಗ ಈ ಥರ ಆಗುತ್ತೆ ಅಂತ ಅಂದಿದ್ರು. But that's not actually true, ಅದಕ್ಕೆ ಬೇರೆ ಏನೋ ರೀಸನ್ ಇದೆ, ಅದು ಹಂಗಿರಲಿ, ಅದು ಹೇಳ್ತೀನಿ. ಸೊ ಮೊನ್ನೆ ಏನಾಯಿತು, ವಾಪಸ್ ಬರೋವಾಗ, ಇನ್ನೇನು ಹೊಸಕೋಟೆ ನಾನು ವಾಪಸ್ ಮನೆ ಕಡೆ ಬರೋವಾಗ ಒಂದು ಯೂಟರ್ನಲ್ಲಿ ಗಾಡಿ ಪವರ್ ಕಟ್ ಮಾಡ್ತಾಯಿತ್ತು. ಸೊ ಒಂಥರ ನಾನು ಥ್ರಾಟಲ್ ಕೊಟ್ಟರು ಸ್ಲಿಪ್ ಆಗ್ತಾಯಿತ್ತು ಆ್ಯಕ್ಚುಲಿ ಡ್ರೈವ್ ಟ್ರೈನು. ಸೊ ಇದನ್ನ ಯಾವತ್ತೂ ನಾನು ಫೇಸೇ ಮಾಡಿರಲಿಲ್ಲ ಇಲ್ಲಿ ತನಕ. ಸ್ವಲ್ಪ ಟೆನ್ಷನ್ ಆಯಿತು, ಯಾಕಂದರೆ ಇದು ಮಾರುತಿ ಸುಜುಕಿನೋ ಹೋಂಡಾನೋ ಹ್ಯುಂಡೈನೋ ಅಲ್ಲ, ಆಡಿ. ಸೊ ಮನೆಗೆ ಬಂದ್ಬಿಟ್ಟು ಒಂದು ಸ್ವಲ್ಪ ರಿಸರ್ಚ್ ಮಾಡಿದೆ, ಇದೆಲ್ಲ ಏನು ಪಾಸಿಬಿಲಿಟೀಸ್ ಏನೇನು ಇರ್ಬೋದು ಅಂತ. ಸೊ ಅವಾಗ ನನಗೆ ಫ್ಲ್ಯಾಶ್ ಆಗಿದ್ದು, ಈ ನಮ್ಮ ಆಡಿನಲ್ಲಿ ಕ್ವಾಟ್ರೋ ಡ್ರೈವ್ ಸಿಸ್ಟಮ್ ಇದೆಯಲ್ಲ, ಅದರಲ್ಲಿ ಹ್ಯಾಲ್ಡೆಕ್ಸ್ ಯೂನಿಟ್ ಬರುತ್ತೆ. ಆ ಫೋರ್ ವೀಲ್ ಡ್ರೈವ್ ಯೂನಿಟ್ ಏನಿದೆ ಅದನ್ನು ಹ್ಯಾಲ್ಡೆಕ್ಸ್ ಅಂತಾರೆ. ಆ ಹ್ಯಾಲ್ಡೆಕ್ಸ್ ಟ್ರಾನ್ಸ್ಮಿಷನ್ ಸಿಸ್ಟಮ್ಗೆ either three to five years once ಅಥವಾ forty thousand kilometres once oil change ಮಾಡ್ತಾ ಇರಬೇಕು ಆ ಟ್ರಾನ್ಸ್ಮಿಷನ್ ಯೂನಿಟ್ ಒಳಗಡೆ. ಅದಕ್ಕೆ ಸಪ್ರೇಟ್ ಆಯಿಲ್ ಬರುತ್ತೆ, ಟ್ರಾನ್ಸ್ಮಿಷನ್ ಆಯಿಲ್, ಅದನ್ನು ಚೇಂಜ್ ಮಾಡ್ತಾ ಇರಬೇಕು. ಅವಾಗ ಏನಾಗುತ್ತೆ, ಟ್ರಾನ್ಸ್ಮಿಷನ್ ಸ್ಮೂತಾಗಿ ವರ್ಕ್ ಆಗ್ತಿರುತ್ತೆ, ಪವರ್ ಎಲ್ಲೂ ಲಾಸ್ ಆಗಲ್ಲ. ನೀವು ಅದನ್ನೇನಾದರೂ ಚೇಂಜ್ ಮಾಡಿಲ್ಲ ಅಂದರೆ ಏನಾಗ್ಬಿಡುತ್ತೆ, ಒಳಗಡೆ ಆಯಿಲು ಮಂದ ಆಗ್ಬಿಡುತ್ತೆ, ಆಮೇಲೆ ಇಂಟರ್ನಲ್ಲಿ ಫುಲ್ ಬರ್ನ್ ಆಗ್ಬಿಟ್ಟು ಫುಲ್ ಹ್ಯಾಲ್ಡೆಕ್ಸ್ ಯೂನಿಟೇ ಡಮಾರ್ ಆಗ್ಬಿಡುತ್ತೆ. ಸೊ ಆಮೇಲೆ ಫುಲ್ ಹ್ಯಾಲ್ಡೆಕ್ಸ್ ಯೂನಿಟ್ನೇ ಚೇಂಜ್ ಮಾಡಬೇಕು, ಅದು ಹೆವಿ ದೊಡ್ಡ ಕೆಲಸ ಅದು, ಪ್ಲಸ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್. ಸೊ ನನಗೆ ಫುಲ್ ಟೆನ್ಷನ್ ಆಗೋಯ್ತು, ಏನಪ್ಪ ಇದು ಹ್ಯಾಲ್ಡೆಕ್ಸ್ ಏನಾದರೂ ಪ್ರಾಬ್ಲಮ್ ಬರ್ತಾ ಇದೆಯಾ ಅಂತ. ಯಾಕಂದರೆ ಮನೆಗೇನೋ ವಾಪಸ್ ಬಂತು ಗಾಡಿ, ಆ ಒಂದು ಯೂ ಟರ್ನಲ್ಲಿ ಮಾತ್ರ ಸ್ಲಿಪ್ ಆಯಿತು. ಸೊ ನಾವು ಗೊತ್ತಲ್ಲ, ಏನೇ ಒಂದು ಸಣ್ಣ ಪುಟ್ಟ ಇದ್ರೂ ನೋಟಿಸ್ ಮಾಡ್ಬಿಡ್ತೀವಿ, ಅದು ಏನಕ್ಕಾಯಿತು ಅದು ಸಾಲ್ವ್ ಮಾಡೋಗಂಟ ನಾವು ಬಿಡಲ್ಲ. ಸರಿ ಆಯ್ತು, ಅದೇನು ತೋರ್ಸೇ ಬಿಡೋಣ, ಹೆಂಗಿದ್ರು ಒಂದು ಫುಲ್ ಫುಲ್ ಸರ್ವಿಸ್ ಬೇರೆ ನಾನು ಮಾಡಿಸ್ಬೇಕು ಗಾಡಿಗೆ. ಯಾಕಂದರೆ ಇದ್ರದ್ದು ಲಾಸ್ಟ್ ಸರ್ವೀಸ್ ಯಾವಾಗ ಆಗಿದೆ, ಲಾಸ್ಟ್ ಹ್ಯಾಲ್ಡೆಕ್ಸ್ ಆಯಿಲ್ ಯಾವಾಗ ಚೇಂಜ್ ಮಾಡಿದ್ದಾರೆ, ಏನೂ ಟ್ರ್ಯಾಕೇ ಇಲ್ಲ actually. So in case if it's not done in a long time ಸರಿಯಾಗಿ ಹೊಡ್ಸ್ಕೋತೀನಿ ಇನ್ನು ಸ್ವಲ್ಪ ದಿವಸದ್ರಲ್ಲಿ, ಯಾಕಂದರೆ ಅದು ಒಳಗಡೆ ಬರ್ನಾಗ ಹೋಗಿರುತ್ತಲ್ಲ. ಸೊ ಅದಕ್ಕೆ ಮುಂಚೆನೇ ಇವಾಗ ಏನೇ ಮೈನರ್ ಇದ್ರೂ ಇವಾಗ ಮಾಡಿಸ್ಬಿಡ್ಬೇಕು, ಆಯಿಲ್ಗೆಲ್ಲ ಚೇಂಜ್ ಮಾಡಿಸ್ಬಿಡ್ಬೇಕು ನಾನು ಇವಾಗ. ಅದಕ್ಕೆ ಸರಿ ಮಾಡಿಸೇ ಬಿಡೋಣ ಅಂದ್ಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಇಡೀ ಬೆಂಗಳೂರಲ್ಲಿ, ಪ್ರಾಬ್ಲಿ ಇಡೀ ಕರ್ನಾಟಕಗೆ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಒಂದೇ ಅನ್ಕೊತೀನಿ ಆಡಿ ಸರ್ವಿಸ್ ಇರೋದು. I don't know if if there is any other Audi service elsewhere, probably Mangaluru ಆ ಕಡೆ ಎಲ್ಲ ನಾ ಇರ್ಬೋದು, ಬಟ್ ಇಡೀ ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಒಂದೇ ಸರ್ವಿಸ್ ಇರೋದು, ಮೇಯ್ನ್ ಸರ್ವಿಸ್ ಅದೊಂದೇ ಇರೋದು ಆಡಿ ಕಡೆಯಿಂದ. ಸೊ ಬೆಂಗಳೂರಲ್ಲಿ ಎಷ್ಟು ಆಡಿ ಕಾರ್ಗಳಿದ್ದಾವೆ ಎಲ್ಲ ಅದೇ ಸರ್ವಿಸ್ ಸ್ಟೇಷನ್ಗೆ ಹೋಗಬೇಕು. ಸೊ ಇದೇ ಕಾರಣಕ್ಕೆ ನಾನು ಲಾಸ್ಟ್ ಟೈಮು ಎಲೆಕ್ಟ್ರಾನಿಕ್ ಸಿಟಿ ಸರ್ವೀಸ್ಗೆ ಹೋಗಲಿಲ್ಲ. ನಾನು ಬ್ರೇಕ್ ಬ್ರೇಕ್ ಪ್ಯಾಡ್ಸ್ ಎಲ್ಲ ಚೇಂಜ್ ಮಾಡ್ದಲ್ಲ, ರೋಟರ್ಸು ಮತ್ತು ಬ್ರೇಕ್ ಪ್ಯಾಡ್ಸು ಕೋಡ್ ಸಿಕ್ಸಲ್ಲಿ ಮಾಡಿಸಿದ್ದು. ಎಲೆಕ್ಟ್ರಾನಿಕ್ ಸಿಟಿ ಸಿಕ್ಕಾಪಟ್ಟೆ ದೂರ ಗುರು ನಮ್ಮ ವೈಟ್ ಫೀಲ್ಡಿಂದ. ಅಲ್ಲಿ ಹೋಗೋಕೇನೆ ನನಗೇನಿಲ್ಲ ಅಂದರೂ ಈ ಕಾರಲ್ಲಿ ಟ್ರಾಫಿಕಲ್ಲಿ two and half to three hours ಬೇಕು one way. So that's highly impractical ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಕೋಡ್ ಸಿಕ್ಸಲ್ಲಿ ಮಾಡಿಸ್ದೆ. ಬಟ್ ಆ್ಯಕ್ಚುಲ್ ಸೀನ್ ಏನಂದರೆ ಇವಾಗ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಇಲ್ಲ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. They have shifted to Whitefield. ನಾನಿರೋ ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ ಆ್ಯಕ್ಚುಲಿ ಸರ್ವಿಸ್ನ. ನನಗೆ ಇಲ್ಲಿಂದ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಅದೇನಂದರೆ ಇನ್ನೂ ಗೂಗಲಲ್ಲಿ ಕೂಡ ಲಿಸ್ಟಿಂಗ್ ಆಗಿಲ್ಲ ಅದು. ಇರಲಿ ಒಂದು ಸರಿ ನೋಡೇ ಬಿಡೋಣ ಅಂದ್ಬಿಟ್ಟು ಮೊನ್ನೆ ತಾರಲ್ಲಿ ಹೋಗ್ಬಿಟ್ಟು ಇವಾಗ ಸರ್ವೀಸ್ ಎಲ್ಲ ರನ್ನಿಂಗ್ ಇದೆಯಾ ಅಂತ ನೋಡ್ಕೊಂಬರೋಣ ಅಂತ ಹೋದರೆ ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ ಸಿಟಿಲಿ ಕ್ಲೋಸೇ ಮಾಡಿಬಿಟ್ಟಿದ್ದಾರೆ. ಇವಾಗ ಇಲ್ಲೇ ಮೈನ್ ಇರೋದು, ಎಲ್ಲರೂ ಇವಾಗ ವೈಟ್ ಫೀಲ್ಡ್ಗೆ ಬರಬೇಕು. ಸೊ ನನಗೋಸ್ಕರನೇ ಆಡಿ ಸರ್ವಿಸ್ ಶಿಫ್ಟ್ ಮಾಡೋರಲ್ಲಪ್ಪ ಅಂದ್ಬಿಟ್ಟು ಒಂದು ಸಿಕ್ಕಾಪಟ್ಟೆ ರಿಲೀಫ್ ಆಯಿತು. ಅದ್ರ ಮೇಲೆ ಇನ್ನೂ ಮಜಾ ಏನು ಅಂದರೆ ಹೋಗ್ತಾ ಇದ್ದಂಗೆ ಎಂಟ್ರಿ ಗೇಟಲ್ಲೇ ನಮ್ಮ ಡಿ ಎನ್ ಒಬ್ರು ಸಿಕ್ಕಿದ್ರು. ಅವರು ಆಡಿ ಅಪ್ರೂವ್ಡಲ್ಲಿ ಕೆಲಸ ಮಾಡ್ತಾರಂತೆ, ಕೃತಿಕ್ ಇರಬೇಕು ಅವ್ರ ಹೆಸರು. ಹ್ಞೂ ಕೃತಿಕ್ ಅನ್ನೋರು ಸಿಕ್ಕಿದ್ರು, ಗೇಟಲ್ಲೇ ಸಿಕ್ಕಿದ್ರು. ಬ್ರದರ್ ನೀವೇನು ಇಲ್ಲಿ ಆಡಿ ಟಿ ಟಿ ಸರ್ವೀಸಿಗೆ ಬಂದಿದ್ರಾ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಅವರೇ ಕರ್ಕೊಂಡು ಹೋದ್ರು ಒಳಗಡೆ. ಅಲ್ಲಿ ಇನ್ನೊಬ್ಬರು ಸರ್ವೀಸ್ ಅಡ್ವೈಸರು ಮನೋರಂಜನ್ ಅಂತ ಇದ್ದಾರೆ, ಅವರು ಆ್ಯಕ್ಚುಲಿ ನಮ್ಮ ಡಿ ವಿ ಎನ್ನೇ. ಹೆವಿ ಖುಷಿ ಆಗೋಯ್ತು ಗುರು. ಆಡಿಲಿ ಇರೋರೆಲ್ಲ ನಮ್ಮ ಡಿ ವಿ ಎನ್ಸೆ ಆ್ಯಕ್ಚುಲಿ ಹೆಚ್ಚು ಕಮ್ಮಿ. ಅಲ್ಲಿ ಹೋಗೋ ಬರೋರೆಲ್ಲ ಮಾತಾಡ್ಸಿದ್ರು. ಮತ್ತು ಸರ್ವೀಸಲ್ಲಿ ಇನ್ನೆಷ್ಟು ಜನ ಅವರೋ ಗೊತ್ತಿಲ್ಲ. ಸೊ ನಿನ್ನೆ ಹೋಗಿದ್ದೆ ನಾನು ಆ್ಯಕ್ಚುಲಿ ಆಡಿ ಸರ್ವೀಸ್ಗೆ, ಒಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡಿಸ್ಕೊಂಡು ವಾಪಸ್ ಬಂದಿದ್ದೆ ಮನೆಗೆ. ಇವತ್ತು ಆ್ಯಕ್ಚುಲಿ ನನ್ನ ಕಾರ್ ತೊಗೊಂಡು ಹೋಗ್ಬೇಕು ಇವಾಗ. ಸೊ ಈಗ ನಾನು ಹೋಗ್ತಾರ ಮೈನ್ ಉದ್ದೇಶ ಆ ಹ್ಯಾಲ್ಟೆಕ್ಸ್ ಟ್ರಾನ್ಸ್ಮಿಷನ್ ಆಯಿಲ್ ಚೇಂಜ್ ಮಾಡ್ಬೇಕು ಮೈನು. ಆಮೇಲೆ ಒಂದು ಫುಲ್ ಸರ್ವೀಸ್ ಮಾಡಿಸ್ಬಿಡ್ತೀನಿ. ಆ ಎರರ್ ಕೋಡ್ಸ್ ಇದೆಯಲ್ಲ, ಟಿ ಪಿ ಎಮ್ ಎಸ್ಸು ಮತ್ತು A B S, hill hold assist ಅದೆಲ್ಲ ಹೇಳಿದ್ನಲ್ಲ. ಸೊ ಅದು ಏನಕ್ಕೆ ಬರುತ್ತೆ ಅಂದರೆ one of the wheel speed sensor ಹೊಟ್ಟೋಗಿರುತ್ತಂತೆ ಅಥವಾ ಫಾಲ್ಟಿ ಇರುತ್ತಂತೆ, ಅದಕ್ಕೆ ಅದು ಬರ್ತಾ ಇರುತ್ತೆ. ನೀವೇನು ತಲೆ ಕೆಡ್ಸ್ಕೊಂಬಿಡಿ, ಎತ್ಕೊಂಬನ್ನಿ ಇನ್ಸ್ಪೆಕ್ಟ್ ಮಾಡೋಣ ಅಂತ ಹೇಳಿದ್ದಾರೆ ಇವಾಗ ಮನೋರಂಜನ್ ಅವರು. ಈಗ ಕಾರ್ ತೊಗೊಂಡೋಗಿ ಒಂದು ಫುಲ್ ಇನ್ಸ್ಪೆಕ್ಷನ್ ಮಾಡಿ ಏನು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನ ರೆಕ್ಟಿಫೈ ಮಾಡ್ತಾರೆ. ಎಷ್ಟೆಷ್ಟಾಗುತ್ತೆ ಏನು ಅಂತ ನನಗೆ ಇವಾಗ ಗೊತ್ತಾಗುತ್ತೆ ಆ್ಯಕ್ಚುಲಿ. ಅಥವಾ ಏನಾದರೂ ದೊಡ್ಡ ಪ್ರಾಬ್ಲಮ್ ಇದೆಯಾ ಕಾರಲ್ಲಿ ಅಂತ ನನಗೆ ಇವಾಗ ಗೊತ್ತಾಗುತ್ತೆ. ಸೊ ಇವತ್ತು ಅದೇ ಕಾರ್ಯಕ್ರಮ, ಹೋಗ್ಬಿಟ್ಟು ಕಾರ್ ಬಿಟ್ಬಿಟ್ಟು ಬಂದ್ಬಿಡೋಣ ಅಂತ. ನಮ್ಮ ಮನೆಯಿಂದ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಪೀಸ್ ಗುರು, ಇದೇನಾದರೂ ನಂಗೆ ಮುಂಚೆನೇ ಗೊತ್ತಿದ್ರೆ ಆ್ಯಕ್ಚುಲಿ ನಾನು ಬ್ರೇಕ್ ಡಿಸ್ಕು ಮತ್ತು ಬ್ರೇಕ್ ಪ್ಯಾಡ್ಸ್ ಕೂಡ ನಾನು ಇಲ್ಲೇ ಚೇಂಜ್ ಮಾಡಿಸ್ತಾ ಇದ್ದೆ ಆಡಿನಲ್ಲೇ.
ಬಟ್ ಅವಾಗ ಗೊತ್ತಿರಲಿಲ್ವಲ್ಲ. ಆ ಕೋಡ್ ಸಿಕ್ಸು ಅಷ್ಟೇ ಸಿಕ್ಕಾಪಟ್ಟೆ ದೂರ ಇದೆ, ಹೆಣ್ಣೂರು ಬಾಗ್ಲೂರು ರೋಡಲ್ಲಿ ಬರೋದು code six. That is again like one and half hour from my place, twenty ಮಿನಿಟ್ಸಲ್ಲಿ ಒಂದೂವರೆ ಗಂಟೆಯಲ್ಲಿ. ಸೊ ಬನ್ನಿ, let's go leave the Audi to service and come. So ನೋಡಿ, ಇವಾಗ ನೋಡ್ತಾ ಇದ್ದೀರಲ್ಲ, ಆಬ್ಸಲ್ಯೂಟ್ಲಿ ನೋ ಎರರ್ಸ್, ಏನು ಎರರ್ ಇಲ್ಲ ಈಗ, ನಥಿಂಗ್. ಸೊ ಇದು ಓಡಿಸ್ತಾ ಓಡಿಸ್ತಾ ಹೈವೇಲಿ ಅಲ್ಲೆಲ್ಲ ಹೋದಾಗ ಅಟ್ ಒನ್ ಪಾಯಿಂಟ್ ಟ್ರಿಗರ್ ಆಗುತ್ತೆ, T P M S malfunction, A B S malfunction ಅಂತೆಲ್ಲ ವಾರ್ನಿಂಗ್ ಲೈಟ್ಸ್ ಎಲ್ಲ ಲೈಟಪ್ ಆಗುತ್ತೆ ಆಗ. ಸೊ ಬಿಟ್ಟು ಬಿಟ್ಟು ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಇಲ್ಲ ಎರರ್. ಅದು ಅದು ಇನ್ನೂ ಒಂದು ಪ್ರಾಬ್ಲಮ್. ಅವ್ರು ಹೇಳಿದ್ರು they wouldn't be seeing it ಅಲ್ವಾ. ಇವಾಗ ನಾನು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಎರರ್ ಬಂದರೆ ತೋರಿಸ್ಬೋದು. ಇದರಲ್ಲಿ short term error, short term memory ಏನೋ ಇರುತ್ತೆ, ಅದರಲ್ಲಿ ಎರರ್ಸ್ ಎಲ್ಲ ಸ್ಟೋರ್ ಆಗಿರುತ್ತೆ. ಲಾಸ್ಟ್ ನೋನ್ ಎರರ್ಸ್ ಎಲ್ಲ ಅದರಲ್ಲಿ ಸ್ಟೋರ್ ಆಗಿರುತ್ತೆ ಶಾರ್ಟ್ ಟರ್ಮ್ ಮೆಮೊರಿನಲ್ಲಿ. ಸೊ ಅದರಿಂದ ಗೊತ್ತಾಗುತ್ತೆ ಅವ್ರಿಗೆ ಲಾಸ್ಟ್ ಲಾಸ್ಟ್ ಏನೇನು ಎರರ್ ಬಂದಿತ್ತು ಅಂತ. ಸೊ ನೋಡೋಣ, ಫುಲ್ಲು ಗಾಡಿ ಡಯಾಗ್ನೋಸ್ ಮಾಡಿ ಇನ್ಸ್ಪೆಕ್ಟ್ ಮಾಡಿ ಏನು ಹೇಳ್ತಾರೆ ಅಂತ. ಡಾರ್ಲಿಂಗ್ಸ್, ಬಂದೇ ಬಿಟ್ವಿ ನೋಡಿ, ಅದೇ ಆಡಿ. ಇನ್ನು ಆ್ಯಕ್ಚುಲಿ ಇದು ಗೂಗಲಲ್ಲಿ ಲಿಸ್ಟ್ ಆಗಿಲ್ಲ, ಪ್ಲಸ್ ಬೋರ್ಡ್ ಕೂಡ ಹಾಕಿಲ್ಲ ಆ್ಯಕ್ಚುಲಿ. ಆ ಕಡೆ ತೋರಿಸು ನೋಡಿ, ಎಲ್ಲ ಆಡಿ ಕಾರ್ಸ್ಗಳು ನಿಂತಿದ್ದಾವೆ. ಅಲ್ಲೊಂದು ಎ ತ್ರೀ ಇದು ನಿಂತಿದೆ ನೋಡಿ, convertible blue colour.
ಓ, ಅಲ್ಲಿ ಮುಂದೆ.
Service service Manoranjan ಸೇ ಬಾತ್ ಕ್ಯಾ.
ಹ್ಞೂ, ಏನೋ ಬೇಬಿ, ಎಲ್ಲದರಲ್ಲೂ ring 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 ring. Audi Audi ನೋಡೋಕ್ಕೆ ಚೆನ್ನಾಗಿದೆ ಇಷ್ಟೊಂದು ಒಟ್ಟಿಗೆ.
ಹೋಮ್ ಆಫ್ ಆಡಿ, ಆಡಿ ತವ್ರ ಮನೆ ಇದು.
ನಾನು ಹೇಳಿದ್ನೇ ಹೇಳ್ತವ್ರೆ. ಆ್ಯಕ್ಚುಲಿ ಚೆನ್ನಾಗಿದೆ ಅಂತಾರಲ್ಲ, ಎಲ್ಲ colour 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 colour.
ಹಾ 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 ಟೀಕೆ.
ಹೋಗೋಣ.
ಎಕ್ಸಾಕ್ಟ್ ತರ್ಟಿ ಓಡಿದೆ ಈಗ.
ಹಾಂ sir, but actually that is necessity ಇಲ್ಲ ವಾಟರ್ ಆಯಿಲ್, ಬಟ್ ನೀವು ಕೇಳ್ತಿದ್ದೀರಾ ಅಂತ ನಾವು ಮಾಡ್ತೀವಿ.
ಹೌದಾ? ಏಜ್ ಆಗಿತ್ತಲ್ಲ ಬ್ರೋ, ಟ್ವೆಂಟಿ ಫಿಫ್ಟೀನ್ ಗಾಡಿ.
ಹಾಂ ಹೌದು, ತ್ರೀ ಇಯರ್ಸ್ಗೆ ಒಂದ್ಸಲ ಮಾಡಬೇಕು.
ಹಾಂ, ಏಜ್ ಆಗ್ಬಿಟ್ಟಿದೆ.
ಏನಾದರೂ ಪ್ರಾಬ್ಲಮ್
ಮೊನ್ನೆ ಏನಾಯ್ತು ಗೊತ್ತಾ, ವಾಪಸ್ ಬರೋವಾಗ ಒಂದು ಯೂಟರ್ನಲ್ಲಿ ಸ್ಲಿಪ್ ಆಗ್ತಿತ್ತು. ನಾನು ಥ್ರಾಟಲ್ ಕೊಟ್ರು ಹೋಗ್ತಾ ಇರ್ಲಿಲ್ಲ.
ಏನು ಪಿಕಪ್ ಲೆಸ್ ಆಗೋಯ್ತಾ?
ಒಂದೇ ಸರಿ ಆಗಿತ್ತು. ಹಾ, ಅಂದ್ರೆ ಸ್ಲಿಪ್ ಆಗೋ ಥರ ಆಗ್ತಿತ್ತು. ಆಮೇಲೆ ಟ್ರಾ ಇದು ಇದರಲ್ಲಿ ಡ್ಯಾಶಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಪಾಪ್ ಆಗ್ತಾ ಆಗ್ತಾ ಇತ್ತು.
ಅದು ಬಂದರೆ ಥ್ರಾಟಲ್ ಎಫೆಕ್ಟ್. ನಿಮ್ಗೆ ಅದು ಥ್ರಾಟಲ್ ಕೊಟ್ಟಾಗ ಏನಾದ್ರು ನಿಮ್ಗೆ ಸ್ಲಿಪ್ ಆಗೋದ್ರ ವೈಬ್ರೇಷನ್ ಏನಾದ್ರು ಬಂತ? ಇಲ್ಲ ಅಲ್ಲ?
ವೈಬ್ರೇಷನ್ ಬಂದಿಲ್ಲ, ಬಟ್ ಒಂಥರ ಒಂಥರ ಲೈಟಾಗಿ ಜರ್ಕಿ ಫೀಲ್ ಆಯ್ತು. ಒಂದ್ ಒಂದೇ ಒಂದ್ ಕಡೆ ಮಾತ್ರ ನಾನು ತಗೊಂಡಾಗಿಂದ ಅದು ಒಂದೇ ಸರಿ ನಾನು ಫೇಸ್ ಮಾಡಿದ್ದು. ನನ್ಗೆ ಅವಾಗೇ ಡೌಟ್ ಆಗಿದೆ, ಆಲ್ಟೆಕ್ಸ್ ಏನಾದ್ರು ಆಯಿಲ್ ಗಿಲ್ ಏನಾದ್ರು ಇದಾಗಿದೆಯಾ ಅಂತ. ಸ್ಲಿಪ್ ಆಗ್ತಿತ್ತು, ಜರ್ಕಿಂಗ್. ಇವಾಗ ಏನು ಎರರ್ಸ್ ಇಲ್ಲ ಬ್ರೋ.
ಹಾಂ ಹಾಂ
ಗಾಡಿ ತಣ್ ಕೂಲಾಗಿದ್ದಾಗ ಏನೂ ಇರಲ್ಲ.
ಹ್ಞೂ ಹ್ಞೂ
ನಾನು ಮನೆಯಿಂದ ತೆಗಿಯುವಾಗ ಹೈವಾಗೆಲ್ಲ ಎತ್ಕೊಂಡು ಹೋಗ್ತೀನಲ್ಲ, ಅಲ್ಲಿ ಮಧ್ಯದಲ್ಲಿ ಎಲ್ಲಾದರೂ T P M S fault, hill hold assist unavailable, cruise control unavailable ಎಲ್ಲ ಒಟ್ಟೊಟ್ಟಿಗೆ ಎ ಬಿ ಎಸ್ ಫಾಲ್ಟು,
Sir, because of this ಅವ್ರು ಸೆಟ್ ಹಾಕಿದ್ರೆ ಗೊತ್ತಾ, ನಮಗೆ ಲೆವೆಲ್ ಸೆನ್ಸಾರ್ ಕೂಡ ಬರುತ್ತೆ.
ಹಾಂ ಕರೆಕ್ಟು.
ಒಂದು ಸೆನ್ಸರ್ ಇಂದ ನಿಮಗೆ ಅದು ರೀಡಿ ರೀಡಿಂಗ್ ತಗೊಳ್ಳಲ್ಲ ಕರೆಕ್ಟಾಗಿ. ಟಿ ಪಿ ಎಮ್ ಎಸ್ ಅದೊಂದೇ ನಿಮಗೆ ಎ ಬಿ ಎಸ್, ಟ್ರಾಕ್ಷನ್ದು ಮತ್ತೆ ಸ್ಟೇರಿಂಗ್ದು, ಇ ಪಿ ಎಲ್ಲ ಬಂದ್ಬಿಡುತ್ತೆ ಅದಕ್ಕೆ.
ಹಾಂ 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 ಓಕೆ ಓಕೆ ಓಕೆ.
ನಾನು ಚೆಕ್ ಮಾಡ್ತೀನಿ ಅದನ್ನ.
ಅದು ಮೋಸ್ಟ್ಲಿ ಇದು ಡೌನ್ ಇರೋದಕ್ಕೆ ಅದಕ್ಕೆ.
ಹೌದು, ಯಾಕಂದ್ರೆ ಲೆವೆಲ್ ಸೆನ್ಸರ್ ಬಂದು ಇಲ್ಲಿ ಪ್ಲೇಸ್ ಆಗಿರೋದು. ಸೊ ಒಂದಿಷ್ಟು ಒಂದಿಷ್ಟು ರೇಷಿಯೋ ರನ್ನಿಂಗ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಹಾಂ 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 ಹಾಂ
ಅದು ಕರೆಕ್ಟಾಗಿ ಅದಕ್ಕೆ ಸೆನ್ಸ್ ಆಗಲ್ಲ ಯಾವ ಸ್ಪೀಡಲ್ಲಿ ಇದೆ ಗಾಡಿ.
ಓಕೆ ಓಕೆ ಕರೆಕ್ಟ್.
ಓಕೆ, ಹೆಡ್ಲೈಟ್ ಅಲ್ಲೇನೋ ಅಷ್ಟು ಟೆಸ್ಟ್ ಮಾಡಬೇಕು, ಗೊತ್ತಾಗಲ್ಲ ಹೈವೇಲಿ ಹೋಗ್ಬೇಕಾದ್ರೆ.
ಹಾಂ, ಅದೇ ಆಡಿ ಆಟೋ ಹೆಡ್ಲೈಟು ಅವ ಅನ್ಅವೈಲಬಲ್ ಎಲ್ಲ ಬರುತ್ತೆ.
ಅಡಾಪ್ಟಿವ್ ಮಾಲ್ ಫಂಕ್ಷನ್ ಎಲ್ಲ ಬಂದ್ಬಿಡುತ್ತೆ.
ಹಾಂ, ಕರೆಕ್ಟ್ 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 ಕರೆಕ್ಟ್. ಆಮೇಲೆ ವಾಪಸ್ ಬರೋವಾಗ ಮೊನ್ನೆ ಇಂಜಿನ್ ಚೆಕ್ ಲೈಟು ಪಾಪಪ್ ಆಗಿತ್ತು, ಬಟ್ ಇವಾಗ ಅದು ಹೊಟ್ಟೋಗಿದೆ.
ಹ್ಮ್
ಬಟ್ ಅದೆಲ್ಲ ಇರುತ್ತೆ ತಾನೇ, ಶಾರ್ಟ್ ಟರ್ಮ್ ಮೆಮೊರಿಯಲ್ಲಿ ಇರುತ್ತೆ ಅನ್ಕೋತೀನಿ ಅವೆಲ್ಲ.
ಇಲ್ಲ, ನಮ್ಮ ಹತ್ರ ಗೊತ್ತಾಗುತ್ತೆ ಮಗ. ಇದು ಪೆನ್ ಕೊಡು.
ಹಾಂ, ಬಟ್ ಮೈನ್ ಬ್ರೋ, ಇದು ಸಾಫ್ಟ್ವೇರ್ ಅಪ್ಡೇಟ್ ಮಾಡಬೇಡಿ, ಯಾಕಂದರೆ ಸ್ಟೇಜ್ ತ್ರೀ ಅಲ್ಲ ಗಾಡಿ ಟ್ಯೂನ್ ಆಗಿದೆ, ಎ ಪಿ ಆರ್ ಟ್ಯೂನ್.
ಹಾಂ, ಇಲ್ಲ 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 ಸರ್, ಇನ್ನೊಂದು ಇಲ್ಲ, ಸಾಫ್ಟ್ವೇರ್ ಅಪ್ಡೇಟ್ ಎಲ್ಲ ಮಾಡಕ್ ಹೋಗಲ್ಲ. If in case campaigning ಅಂದ್ರೆ ನಿಮ್ಗೆ ಹೇಳ್ತೀನಿ, ಬೇಡ ಅಂತಂದ್ರೆ ಅದು ಏನ್ ಕ್ಯಾಂಪೇನ್ ಅಂತಲೂ ಹೇಳ್ತೀನಿ.
ಓಕೆ,
ಅದು ಬೇಡ ಅಂದ್ರೆ ಒಂದು ಮೇಲ್ ಹಾಕ್ತೀನಿ, ರಿಪ್ಲೈ ಮಾಡಿ ಸಾಕಷ್ಟು, ಅದೇನು ಪ್ರಾಬ್ಲಮ್ ಇಲ್ಲ.
ಯಾಕಂದ್ರೆ ಇವ್ರೇನು ಅಪ್ಡೇಟ್ ಮಾಡ್ಬಿಡ್ತಾ ಅಂದ್ರೆ ಟ್ಯೂನ್ ಹೊಟ್ಟೋಗುತ್ತೆ ಗಾಡಿದು, ಸ್ಟಾಕ್ ಟ್ಯೂನ್ ಹೊಟ್ಟೋಗುತ್ತೆ.
ಆಯ್ತು. ಹಾಂ, ಇಲ್ಲ ಅದು ನಾನು ಇಲ್ಲ ಅದು ನಾನು ಮಾಡಕ್ ಹೋಗಲ್ಲ.
ಡಾರ್ಲಿಂಗ್ಸ್, ಫೈನಲಿ ಕಾರ್ ಬಿಟ್ಬಿಟ್ಟು ಬಂದಿದ್ದೀವಿ. ಕರೆಕ್ಟಾಗಿ ಮೂವತ್ತು ಸಾವಿರ ಕಿಲೋಮೀಟ್ರ್ ಓಡಿದೆ ನನ್ನ ಗಾಡಿ. ಈಗ ನಾನು ತೊಗೊಂಡಾಗ twenty six change twenty seven ಓಡಿತ್ತು. ನಾನೇ ಮೂರು ಸಾವಿರ ಓಡಿಸ್ಬಿಟ್ಟಿದ್ದೀನಿ ಆಲ್ರೆಡಿ, ನಂಬಕ್ಕೆ ಆಗ್ತಾಯಿಲ್ಲ. ಮೂರು ತಿಂಗಳಾಗಿದೆಯಾ ಏನೋ ತೊಗೊಂಡು, ತಿಂಗಳಿಗೊಂದು ಸಾವಿರ ಕಿಲೋಮೀಟ್ರ್ ಅಂತೂ ಓಡಿಸಿದ್ದೀನಿ ಈಗ. ಸೊ ಹೇಳೋದೆಲ್ಲ ಹೇಳ್ಬಿಟ್ಟು ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ರೆಕ್ಟಿಫೈ ಮಾಡೋದಕ್ಕೆ ಹೇಳಿದ್ದೀನಿ. ನೋಡೋಣ, ಇವಾಗ ಅವ್ರು ಫುಲ್ ಇನ್ಸ್ಪೆಕ್ಟ್ ಮಾಡ್ತಾರೆ. ಮೇಜರಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೆ ನಮಗೆ ಗೊತ್ತಾಗುತ್ತೆ. ಹೋಪ್ಫುಲಿ ತಲೆ ಮೇಲೆ ಏನೋ ಹೆವಿ ಟ್ಯಾಕ್ಸ್ ಬೀಳೋ ಥರ ಏನೂ ಆಗದೆ ಇದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಖುಷಿ ಏನಂದರೆ ಎಲ್ಲ ನಮ್ಮ ಡಿ ವಿ ಎನ್ಸೇ ಇರೋದು. ಸರ್ವಿಸ್ ಅಡ್ವೈಸರ್ ಕೂಡ ಮನೋರಂಜನ್ ಅವರು ನಮ್ಮ ಡಿ ವಿ ಎನ್ನೇ. ಸೊ ಆದಷ್ಟು ನಮ್ಮ ಕಡೆ ದೇವ್ರಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ಫ್ಯಾಕ್ಟ್ ನಮ್ಮ ಕ್ಯಾಬ್ ಡ್ರೈವರ್ ಕೂಡ ನಮ್ಮ ಡಿ ವಿ ಎನ್ನೇ ಆ್ಯಕ್ಚುಲಿ. ಬ್ರೋ, ನಿಮ್ಮ ಹೆಸರೇನಂದ್ರೆ?
ಹೇಮಂತ್.
ಹೇಮಂತಾ? ಸೊ ಮಾಗಡಿ ರಾಮನಗರ ಅಂತೆ. ನಾನು ಆ್ಯಕ್ಚುಲಿ ಇವ್ರನ್ನ ನೋಡ್ಬಿಟ್ಟು ಬಿಹಾರ್ ಅವರು ರಾಜಸ್ಥಾನ ಅವರು ಅನ್ಕೊಂಬಿಟ್ಟೆ ನೋಡ್ಬಿಟ್ಟು, ಅಲ್ಲ ನಾರ್ತ್ ಇಂಡಿಯನ್ ಅನ್ಕೊಂಬಿಟ್ಟೆ.
ನಾರ್ತ್ ಇಂಡಿಯನ್ ನಾರ್ತ್ ಇಂಡಿಯನ್ ತರ.
ನೋಡಿದ್ರೆ ಸಾರ್ ಕನ್ನಡ ಮಾತಾಡ್ತೀನಿ, ನೀವು ಡಿ ವಿ ಅಲ್ವಾ ಅಂತ ಹೇಳಿದ್ರು. ಫುಲ್ ಶಾಕೆ ಆಗೋಗ್ಬಿಡ್ತು ನನಗೆ. ಸೊ ಎಲ್ಲಿ ತನಕ ನಮ್ಮ ಡಿ ವಿ ಎನ್ಸ್ ಇರ್ತಾರೋ ಅಲ್ಲಿ ತನಕ ನಮ್ಮ ಲೈಫು ಸ್ವಲ್ಪ ಆರಾಮಾಗಿರುತ್ತೆ. So thank you darlings, thank you for all the love. So ನಾನು ಹೇಳ್ದಂಗೆ ಸ್ವಲ್ಪ ಹೆಲ್ತ್ ಎಲ್ಲ ರಿಕವರ್ ಆಗ್ಬಿಡ್ತೀನಿ ಬೇಗ ಬೇಗ. ಇನ್ನೊಂದು ಟೂ ವೀಕ್ಸ್ ವೆಯ್ಟ್ ಮಾಡಿರಿ. ಒಳ್ಳೆ ಒಂದು ಸ್ವಿಚ್ಚು, ಒಳ್ಳೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ ನಿಮಗೆ. ಆ್ಯಂಡ್ ಸೂನ್ ಈಗ ಆಡಿ ಸರ್ವಿಸಿಂದ ನನಗೆ ಹೇಳ್ತಾರೆ ಇನ್ಸ್ಪೆಕ್ಷನ್ ಎಲ್ಲ ಮಾಡಿದಾದ್ಮೇಲೆ ಏನು ಎತ್ತ ಸೀನು ಅಂತ. ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಏನು ಕೆಲಸ ಇದೆ ಆಡಿಲಿ, ಎಷ್ಟಾಗುತ್ತೆ ಏನು ಅಂತ. ಸೊ ಒಂದೇನಂದರೆ ಮೊನ್ನೆ ಹಂಗೆ ಮಾತಾಡ್ತಾ ಇದ್ದೆ ಮನೋರಂಜನ ಅವ್ರ ಹತ್ರ, ಬೇರೆ ಯಾವುದೋ ಆಡಿ ಟಿ ಟಿ ಹಳೇದು ನಿಯರ್ಲಿ ಏಯ್ಟ್ ಲ್ಯಾಕ್ಸ್ ಬಿಲ್ ಮಾಡಿದ್ರಂತೆ ಅವರೇ. ಸೊ ಆ ಗಾಡೀಲಿ ಏನೇನೋ ಪಂಪ್ಗಳೆಲ್ಲ ಹೊಟ್ಟೋಗಿತ್ತಂತೆ. ಏಯ್ಟ್ ಲ್ಯಾಕ್ಸ್ ಬಿಲ್ ಗುರು. ಅಂದರೆ ತುಂಬ ಓಲ್ಡ್ ಟಿ ಟಿ ಇರ್ತಾವಲ್ಲ, ಹಳೇ ಜನ್ ಟಿ ಟಿ. ಸೊ ಹಳೇ ಕಾರ್ಗಳಿಗೆ ತುಂಬ ಕೆಲಸ ಬರ್ತವೆ, ಎಸ್ಪೆಷಲಿ ಮೇಂಟೈನ್ ಮಾಡಿಲ್ಲ ಅಂದರೆ ಹೆವಿ ಕೆಲಸ ಬಂದ್ಬಿಡ್ತವೆ. ಸೊ ನಮ್ಮದು ಪರವಾಗಿಲ್ಲ, ಹ್ಯಾಲ್ಡೆಕ್ಸ್ ಆಯಿಲು ಚೇಂಜ್ ಮಾಡಬೇಕು. ಏನಕ್ಕೆ ಅಂದರೆ ಏಜ್ ಆಗಿದೆ, ಗಾಡಿ ಓಡಿಲ್ಲ ಜಾಸ್ತಿ, ಮೂವತ್ತು ಸಾವಿರ ಕಿಲೋಮೀಟರ್ಗೆಲ್ಲ ಆ್ಯಕ್ಚುಲಿ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಬಟ್ then twenty fifteen ಗಾಡಿ ಅಲ್ಲ, ನೆಕ್ಸ್ಟು ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಇಯರ್ಗೆ ಟೆನ್ ಇಯರ್ಸ್ ಆಗುತ್ತೆ ಗಾಡಿ. ಟೆನ್ ಇಯರ್ಸ್ ಓಲ್ಡ್ ಗಾಡಿಗೆ ಆಬ್ವಿಯಸ್ಲಿ ನಾವು ಚೇಂಜ್ ಮಾಡಲೇಬೇಕು ಹ್ಯಾಲ್ಡೆಕ್ಸ್ ಆಯಿಲು. ಸೊ ಮೈನಾಗಿ ಅದು ಮಾಡಿಸ್ಬಿಡೋಣ ಈ ಸತಿ. ಸೊ let see ಏನು ಹೇಳ್ತಾರೆ ಸರ್ವೀಸಿಂದ ಅಂತ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಟಾಟಾ, ಬಾಯ್.